ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದನ್ನು ನಿರೀಕ್ಷೆ ಮಾಡಲಾಗಿತ್ತು, ಆದರೆ ಖಚಿತಪಡಿಸಿಕೊಳ್ಳಲಾರದೆ ಇದರ ಬಗ್ಗೆ ಮಾತನಾಡೋದು ಬೇಡ ಎನ್ನುವಂಥ ಕಾರಣಕ್ಕೋಸ್ಕರ ಆಡಳಿತ ಯಂತ್ರವೂ ಸುಮ್ಮನೆ ಇತ್ತು. ನಾವು ಸಾಮಾಜಿಕ ಮಾಧ್ಯಮದವರು ಕೂಡ ಇದರ ಬಗ್ಗೆ ಹೆಚ್ಚು ನಿಗಾವಹಿಸಿ ಸುದ್ದಿಯನ್ನು ಮಾಡಲಿಲ್ಲ ಮತ್ತು ಅದನ್ನು ಬಹಳ ದೊಡ್ಡ ಮಟ್ಟಿಗೆ ಉತ್ಪ್ರೇಕ್ಷೆಯಿಂದ ಯಾರೂ ಹೇಳಲಿಕ್ಕೆ ಹೋಗಲಿಲ್ಲ. Mahakumbh Prayagraj ನಲ್ಲಿ ನಡೀತಾ ಇರುವಂಥ ಕುಂಭಮೇಳದಲ್ಲಿ 28, 29ಕ್ಕೆ ನಡೆದಂಥ ಮಧ್ಯರಾತ್ರಿ ನಡೆದಂಥ ದುರ್ಘಟನೆ ಇದೆಯಲ್ಲ, ಕಾಲ್ತುಳಿತ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದರ ಹಿಂದೆ ಯಾವುದಾದ್ರೂ ಸಂಚುಗಾರಿಕೆ ಇದೆಯಾ, ದುಷ್ಕರ್ಮಿಗಳು ಇದರ ಹಿಂದೆ ಇದ್ರ, ಇದನ್ನು ಬೇಕು ಅಂತಲೇ ಮಾಡಿದಂಥ ದುರ್ಘಟನೆಯ ಇದು ಅನ್ನುವಂಥ ಕುರಿತಾಗಿ ಈಗ ತನಿಖೆ ಶುರುವಾಗಿದೆ. ಇಲ್ಲಿವರೆಗೂ ಸರ್ಕಾರ ಈ ಬಗ್ಗೆ ಒಂದೇ ಒಂದು ಮಾತಾಡಿರಲಿಲ್ಲ. YogiAdityanath ಮಹಾರಾಜ್ಜಿ ಇದರ ಬಗ್ಗೆ ಯಾವುದೇ ಒಂದು ಸಣ್ಣದಾದಂಥ ಲವಲೇಶವಾದಂಥ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರಲಿಲ್ಲ. ಪೊಲೀಸ್ ಅಧಿಕಾರಿಗಳು ಆ ರೀತಿ ಮಾತಾಡಿರಲಿಲ್ಲ. ಆದರೆ ಇದರ ಕುರಿತಾದಂಥ ಸಂಪೂರ್ಣವಾದಂಥ ಹದ್ದುಗಣ್ಣನ್ನಿಟ್ಟು ಇದರ ಕುರಿತಾಗಿ ಪರಿಶೀಲನೆಯನ್ನು ಮಾಡಲಾಗ್ತಾ ಇತ್ತು. ನಿನ್ನೆ ಅಮಿತಾಭ್ ಯಶ್, STFನ ಮುಖ್ಯಸ್ಥ, ತನ್ನ ತಂಡದೊಂದಿಗೆ ಬರ್ತಾರೆ ಪ್ರಯಾಗ್ರಾಜ್ಗೆ, ಮಹಾಕುಂಭದ ಪ್ರದೇಶಕ್ಕೆ ಬಂದು ತಮ್ಮ ತನಿಖಾ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿದವರು ಮೊದಲನೇ ಕೆಲಸ ಮಾಡಿದ್ದೇನಪ್ಪ ಅಂತಂದರೆ, ಅಂದು ಮಧ್ಯರಾತ್ರಿ ಒಟ್ಟು 3 ಜಾಗದಲ್ಲಿ ದುಷ್ಕೃತ್ಯದ ಪ್ರಯತ್ನ ನಡೆದದ್ದು. ಒಂದು ಸಂಗಮ್ ಅನ್ನುವಂಥ ಪ್ರದೇಶ, ಯಾವುದು ತ್ರಿವೇಣಿ ಸಂಗಮ ಇದೆ, ಅದಕ್ಕೆ ನೋಸ್ ಅಂತ ಕರೀತಾರೆ. ಮೂಗಿನ ಆಕಾರದಲ್ಲಿರೋದ್ರಿಂದ ಅದಕ್ಕೆ ನೋಸ್ ಅಂತ ಕರೀತಾರೆ. ಅಲ್ಲಿ ಯಾವ ಭಕ್ತಾದಿಗಳು ನದಿಯ ದಂಡೆಯ ಮೇಲೆ ಮಲಗಿದ್ರು, ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಬಿಡಬೇಕು ಅಂತ, ಅವ್ರ ಮೇಲೆ ಇದ್ದಕ್ಕಿದ್ದ ಹಾಗೆ ದಾಳಿ ನಡೆಯುತ್ತೆ, ಮೈ ಮೇಲೆ ಎಲ್ಲರೂ ಎರಗಿ ಬಿಡ್ತಾರೆ. ಹೀಗಾಗಿ ಭಾಳಷ್ಟು ಜನ ಸಾವಿಗೀಡಾದಂಥ ಘಟನೆ ನಡೆಯುತ್ತೆ. ಎರಡನೇದ್ದು ಸೆಕ್ಟರ್ 10ರಲ್ಲಿ ನಡೆದಂಥದ್ದು GT road, ಆ ಪ್ರದೇಶದಲ್ಲಿ ಇದೇ ರೀತಿಯ ಪ್ರಯತ್ನ ಆಗಿತ್ತು. ಅದು ಬಿಟ್ಟರೆ ಉಲ್ಟಾ ಕಿಲಾ ಅಂತಿದೆ, ಜ್ಯೂಸಿ ಅಂತ ಹೇಳ್ತಾರೆ. ಉಲ್ಟಾ ಕಿಲಾ ಅಂದರೆ ಒಬ್ಬ ಬಾಬಾಜಿ ಶಾಪವನ್ನು ಕೊಡ್ತಾನೆ, ಈ ಕೋಟೆಯೇ ಉಲ್ಟಾ ಆಗಿಬಿಡ್ಬೇಕು ಅಂತ, ಅದಕ್ಕೆ ಉಲ್ಟಾ ಕಿಲಾ ಅಂತ ಹೆಸರಿಟ್ಟಿದ್ದಾರೆ. ಈ ಅಂಧೇರಿ ನಗರಿ ಚೌಪಟ್ ರಾಜ ಅಂತ ಇದೆಯಲ್ಲ, ಅದರಲ್ಲಿ ಪ್ರಸ್ತಾಪ ಆಗುವಂಥ ಜಾಗ ಇದು. ಮಹಾಭಾರತದ ಭಾಳ ದೊಡ್ಡದಾದಂಥ ಕಲ್ಯಾಣಿ ಇಲ್ಲಿದೆ. ಆ ಜ್ಯೂಸಿ ಅನ್ನುವಂಥ ಪ್ರದೇಶದಲ್ಲಿ ಈ ರೀತಿಯ ಕಾಲ್ತುಳಿತದ ಪ್ರಯತ್ನ ಆಗಿದ್ದು, ಒಟ್ಟು 3 ಕಡೆ ಆಗಿದ್ದು, ಬಹಳಷ್ಟು ಜನ ಸಾವಿಗೀಡಾದದ್ದು ಈ ಸಂಗಮದ ಬಳಿ. ಈ ಜಾಗದಲ್ಲಿ ಆ ಕ್ಷಣದಲ್ಲಿ ಇದ್ದಂಥ ಫೋನ್ಗಳಿದಾವಲ್ಲ, ಯಾವ ಆ್ಯಕ್ಟಿವ್ ಇದ್ದು ಆ ಫೋನ್ ನಂಬರ್ಗಳನ್ನು ತಲಾಶೆ ಮಾಡುವಂಥ ಕೆಲಸ ನಡೆದಿದೆ. 16,000 ಫೋನ್ಗಳು ಆ ಸಂದರ್ಭದಲ್ಲಿ ಆ್ಯಕ್ಟಿವ್ ಆಗಿದ್ವು ಅನ್ನುವಂಥ ದಾಖಲಾತಿಗಳು ಲಭ್ಯ ಆಗಿದ್ದಾವೆ. ಆ 16,000 ಫೋನ್ಗಳನ್ನು ಒಂದೊಂದಾಗಿ ಟ್ರೇಸ್ ಮಾಡುವ ಕೆಲಸವನ್ನು ಈಗ IB, intelligence bureau, ಕೇಂದ್ರದ ಇಂಟೆಲಿಜೆನ್ಸ್ ಬ್ಯೂರೋ, ಉತ್ತರ ಪ್ರದೇಶದ ಬೇಹುಗಾರಿಕೆ ದಳ, ಜಿಲ್ಲಾ ಪೊಲೀಸು, ಜೊತೆಗೆ STF, ಇಷ್ಟು ಜನ ಏಕಕಾಲಕ್ಕೆ ಇದರ ಕುರಿತು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಪರಸ್ಪರ ಸಮನ್ವಯವನ್ನು ಮಾಡಿಕೊಂಡು ಇದರ ಕುರಿತಾದಂಥ ಸ್ಪಷ್ಟವಾದ ಮಾಹಿತಿಯನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಶ್ಚರ್ಯ ಏನು ಅಂದರೆ, ಈ 16,000 ಫೋನ್ ಲೈನ್ ಇದ್ವಲ್ಲ, ಅದರಲ್ಲಿ ಬಹಳಷ್ಟು ಫೋನ್ ಲೈನ್ಗಳು ಈಗ ಸ್ವಿಚ್ ಆಫ್ ಆಗಿದ್ದಾವೆ. ಯಾಕೆ ಸ್ವಿಚ್ ಆಫ್ ಆದವು? ಸ್ವಿಚ್ ಆಫ್ ಆಗ್ಲಿಕ್ಕೆ ಕಾರಣ ಏನು? ನಾಪತ್ತೆ ಆಗ್ಲಿಕ್ಕೆ ಕಾರಣ ಏನು? ಏನಾದರೂ ಇದರಿಂದ ಒಂದು ಸಂಚು ಇರಬೇಕಲ್ವಾ? ಇದರ ಜೊತೆ ಒಂದು 2-3 ವಿಡಿಯೋಗಳು ಈಗ ವೈರಲ್ ಆಗ್ತಾ ಇದೆ. ಒಂದು ಈಗಾಗಲೇ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಜನ ನನಗೂ ಕಳಿಸಿದ್ರು, ಅವತ್ತೇ ಕಳಿಸಿದ್ರು. ಆದರೆ ನಾವು ಅದನ್ನು ಹೈಲೈಟ್ ಮಾಡಕ್ಕೆ ಹೋಗಲಿಲ್ಲ. ಇದಕ್ಕೆ ರಾಜಕೀಯವನ್ನು ಬೆರೆಸಬಾರ್ದು, ಏಕೆಂದರೆ ಇದು ನಮ್ಮ ಪುಣ್ಯ ಸ್ನಾನ, ನಮ್ಮ ಆಧ್ಯಾತ್ಮಿಕವಾದ ನೆಲೆಗಟ್ಟಿನಲ್ಲಿ ನಡೆಯುವಂಥ ಸಂಭ್ರಮದ ಘಟನೆ ಇದು, ಮಹೋತ್ಸವ ಇದು. ಇದರಲ್ಲಿ ಆ ರಾಜಕೀಯದ ವಿಷಯವನ್ನು ಯಾಕೆ ಹೇಳಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಸುಮ್ಮನಿದ್ದದ್ದು. ಏನಪ್ಪ ಅಂತಂದರೆ, ಒಂದಷ್ಟು ಜನ ಯುವಕರು ರಾತ್ರೋರಾತ್ರಿ ಈ ಜಾಗದಲ್ಲಿ ಕುಡ್ಕೊಂಡು ಬರ್ತಾರೆ, ನೂರಾರು ಜನ ಬಂದು ಅಖಿಲೇಶ್ ಯಾದವ್ ಕಿ ಜಿಂದಾಬಾದ್ ಜೈ ಅಂತ ಹೇಳ್ಕೊಂಡು ಬರ್ತಾರೆ. ಬಂದವರು ಇದ್ದಕ್ಕಿದ್ದ ಹಾಗೆ ಪುಂಡಾಟವನ್ನು ಶುರು ಮಾಡ್ತಾರೆ. ಅಲ್ಲಿ ಇದ್ದಂಥ ಪ್ರತ್ಯಕ್ಷದರ್ಶಿಗಳು ಈ ವರದಿಯನ್ನು ಕೊಟ್ಟಿದ್ದಾರೆ, ಅವತ್ತಿನ ದಿವಸವೇ ಕೊಟ್ಟದ್ದು. ಇನ್ನು ಇನ್ನೊಂದು ವಿಡಿಯೋದಲ್ಲಿ ಏಕಕಾಲಕ್ಕೆ ಒಂದಷ್ಟು ಜನ ನುಗ್ಗಿ ಬಿಡ್ತಾರೆ, ಕೈಯಲ್ಲಿ ಕೆಂಪು ಜೆಂಡಾಗಳಿರ್ತವೆ, ಬಂದು ಎಲ್ಲರನ್ನೂ ತಳ್ಳುವ ಕೆಲಸ ಶುರು ಮಾಡ್ತಾರೆ. ಇನ್ನೊಂದು ತಂಡ ಬಂದು ಎಲ್ಲ ಬ್ಯಾರಿಕೇಡ್ಗಳನ್ನು ಮುರಿದು ಹಾಕೋ ಕೆಲಸ ಮಾಡ್ತಾರೆ. ಇದೆಲ್ಲವೂ ಕೂಡ CCTVಯಲ್ಲಿ ರೆಕಾರ್ಡ್ ಆಗಿದೆ. ಮಧ್ಯರಾತ್ರಿ ನಡೆದರೂ ಕೂಡ ಇದರೆಲ್ಲ ದಾಖಲಾತಿಗಳಿದ್ದಾವೆ. ಇದರ ಕುರಿತ ಹಾಗೆ ಈಗಾಗಲೇ 120 ಜನರ ಮುಖಗಳನ್ನು ಟ್ರೇಸ್ ಮಾಡಲಾಗಿದೆ. ಈ ರೀತಿ ದುಷ್ಕರ್ಮ ಮಾಡಲಿಕ್ಕೆ ಕಾರಣೀಭೂತರಾಗಿರಬಹುದಾದಂಥ 120 ಜನರ ಮುಖಗಳನ್ನು ಸೆರೆ ಹಿಡಿಯಲಾಗಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಲಾಗ್ತಾ ಇದೆ. ಒಬ್ಬೊಬ್ಬರನ್ನಾಗಿ ಲಿಸ್ಟ್ ಮಾಡಲಾಗ್ತಾ ಇದೆ. ಯಾವ ಮಟ್ಟಿಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಂದರೆ, ಯೋಗಿ ಆದಿತ್ಯನಾಥ್ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರ ಹಿಂದೆ ಯಾವುದೇ ಶಕ್ತಿಗಳು ನಿಜವಾಗ್ಲೂ ಈ ರೀತಿಯಾದಂಥ ದುಷ್ಕೃತ್ಯ ಮಾಡಿದ್ದೆ ಆದರೆ ಒಬ್ಬರೇ ಒಬ್ಬರನ್ನು ಬಿಡಕೂಡದು ಅಂತ ಹೇಳಿದ್ದಾರೆ. ಯೋಗಿ ಆದಿತ್ಯನಾಥ್ ಮೇಲ್ನೋಟಕ್ಕೆ ಬಹಳ ಕಠೋರವಾಗಿ ಕಾಣಿಸ್ತಾ ಇದ್ದಾರೆ, ಒಳಗಡೆ ತುಂಬ ಈ ಘಟನೆಯಿಂದಾಗಿ ಆಘಾತಗೊಂಡಿದ್ದಾರೆ. ನಿನ್ನೆ ಮತ್ತೆ ಇವತ್ತಿನ ವಸಂತ ಪಂಚಮಿಯ ಪುಣ್ಯಸ್ನಾನದ ಕುರಿತಾಗಿ ನಡೆದಂಥ ತಯಾರಿಯನ್ನು ನೋಡಲಿಕ್ಕೆ ಸ್ವತಃ ಈ ಪ್ರಯಾಗಿಗೆ ಬಂದಿದ್ದರು, ಪ್ರಯಾಗರಾಜ್ಗೆ ಬಂದಿದ್ದರು ಯೋಗಿ ಆದಿತ್ಯನಾಥ್. ಬಂದವರು ಫಸ್ಟ್ ಹೋಗಿದ್ದು ಎಲ್ಲಿ ಅಂತಂದರೆ, ಈ ಸ್ವರೂಪ್ ರಾಣಿ ನೆಹರು ಆಸ್ಪತ್ರೆ ಇದೆ ಅಲ್ಲ, SRN hospital ಅಂತಾರೆ ಅದಕ್ಕೆ. SRN ಹಾಸ್ಪಿಟ್ಲಿಗೆ ಯಾರ್ಯಾರು ಮೊನ್ನೆ 78, 29 ರಾತ್ರಿ ಆದಂಥ ಕಾಲ್ತುಳಿತದಲ್ಲಿ ಯಾರ್ಯಾರು ಗಾಯಾಳುಗಳಿದ್ದಾರೋ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ, ಅವರಿಗೆ ಸಾಂತ್ವನವನ್ನು ಹೇಳಲಿಕ್ಕೆ. ನೋಡಿ, ಯೋಗಿ ಆದಿತ್ಯನಾಥ್ ಇವತ್ತಿನವರೆಗೂ ರಾಜಕಾರಣಕ್ಕೆ ಬಂದ ದಿವಸದಿಂದ ಇಲ್ಲಿಯವರೆಗೂ ಯಾವತ್ತೂ ಮತಭಿಕ್ಷೆಯನ್ನು ಕೇಳಿದವರಲ್ಲ, ಕೈ ಮುಗಿದವರಲ್ಲ, ಮುಗಿಬಾರದು ಅಂತಲ್ಲ, ಅವರ ಚರ್ಯೆ ಹಾಗಿಲ್ಲ, ನಡವಳಿಕೆ ಅಂಥದ್ದಲ್ಲ. ಅವರು ಆಶೀರ್ವಾದ ಮಾಡಿಕೊಂಡಿದ್ದಂಥ ಸಂತ ಆತ.
ಆತ ಮೊದಲ ಬಾರಿಗೆ ನಿನ್ನೆ ಫೋಟೋಗಳಿದಾವೆ ನೋಡಿ ನನಗೆ ಬೇಜಾರಾಯಿತು. ಪ್ರತಿಯೊಬ್ಬರ ಹತ್ರ ಕೈ ಮುಗಿದು ಏನೂ ಆಗಲ್ಲ, ಬೇಜಾರು ಮಾಡ್ಕೋಬೇಡಿ, ಎಲ್ಲ ಸರಿ ಹೋಗುತ್ತೆ, ಸಮಾಧಾನದಿಂದ ಇರಿ ಅಂತ ಎಲ್ಲರ ಹತ್ರ ಅಂಗಲಾಚ್ತಾ ಇದ್ದಂಥ ದೃಶ್ಯ ಇಷ್ಟು ನನಗೆ ಬೇಸರವನ್ನು ಉಂಟು ಮಾಡ್ತಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬೇಸರ ಆಯಿತು. ಯಾಕೆಂದರೆ ಯೋಗಿ ಆದಿತ್ಯನಾಥ್ ಅಂತ ನಿಸ್ಪೃಹ ಪ್ರಾಮಾಣಿಕವಾದಂಥ ಸಂತರು ಕೆಲಸ ಮಾಡುವಾಗ ಈ ರೀತಿ ದುರುಳರು ಬಂದು ಅದನ್ನು ಹಾಳು ಮಾಡುವಂಥ ಕೆಲಸ ಮಾಡ್ತಾರಲ್ಲ, ಅದ್ರ ಬಗ್ಗೆ ನಮಗೆ ಬೇಸರ ಆಗೋದು. ಜಗತ್ತೇ ನಿಬ್ಬರ್ಗಾಗುವಂಥ ಮಹೋತ್ಸವ ಇದು. ನೋಡಿ, ಇವತ್ತು ಬೆಳಗ್ಗೆ ವಸಂತ ಪಂಚಮಿಯ ಪುಣ್ಯ ಸ್ನಾನ ಇತ್ತು. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಒಂದೇ ದಿವಸ 1.5 ಕೋಟಿ ಜನ ಮತ್ತೆ ಬಂದಿದ್ದಾರೆ ಇವತ್ತು. ಅಡಿಷ್ನಲ್ ಇದು ಹೇಳಿದ್ದು ನಾನು. ಅಲ್ಲಿಗೆ 37.5 ಕೋಟಿ ಜನ ಆಗೋಯ್ತು. 1.5 ಕೋಟಿ ಜನ ಬಂದಿದ್ದಾರೆ. ಬರಬೇಡಿ ಅಂದರೂ ಇಡೀ ದೇಶಾದ್ಯಂತ ಜನ ಬರ್ತಾ ಇದ್ದಾರೆ, ವಿದೇಶದಿಂದ ಬಂದು ಇಳಿತಾ ಇದ್ದಾರೆ. ಒಂದು ಚೂರು ಯಾವುದೇ ತೊಂದರೆ ಆಗಲಾರದ ಹಾಗೆ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಲಾಗಿತ್ತು. ಮೊದಲನೇ ದಿವಸ ಜನವರಿ 13ಕ್ಕೆ ಯಾವ ಸ್ನಾನಕ್ಕೆ ಬಂದಂಥ ಸಂಭ್ರಮ ಇತ್ತೋ ಅದೇ ಸಂಭ್ರಮ ಇವತ್ತು ಕೂಡ ಇತ್ತು. ಅವತ್ತೂ ಪುಷ್ಪವೃಷ್ಟಿ ಮಾಡಲಾಯಿತು, ಇವತ್ತೂ ಪುಷ್ಪವೃಷ್ಟಿ ಮಾಡಲಾಯಿತು. ಇವತ್ತೇ ಒಂದು ಮಾಡಿದಂಥ ಒಂದು ವಿಶೇಷ ವ್ಯವಸ್ಥೆ ಏನಪ್ಪ ಅಂತಂದರೆ, ಬೆಳಗಿನ ಜಾವ 2:30ಗೆ ಒಂದೊಂದಾಗಿ ಒಂದೊಂದಾಗಿ ಅಖಾಡದವ್ರಿಗೆ ಸಂಗಮಕ್ಕೆ ಹೋಗಲಿಕ್ಕೆ, ಸ್ನಾನಕ್ಕೆ, ತ್ರಿವೇಣಿ ಸಂಗಮಕ್ಕೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡ್ಲಾಯಿತು. ಒಂದು ಅಖಾಡ ಹೋಗಿ ಸ್ನಾನ ಮಾಡಿ ಬರುವವರೆಗೂ ಇನ್ನೊಂದು ಅಖಾಡಕ್ಕೆ ಅವಕಾಶ ಇರಲಿಲ್ಲ. ಒಂದು ಅಖಾಡದವ್ರು ಹೋಗುವಾಗ ತಮ್ಮ ಉಳಿದ ಎಲ್ಲ ಅನುಯಾಯಿಗಳನ್ನು, ಶಿಷ್ಯಂದಿರನ್ನು ಕರ್ಕೊಂಡು ರಥ, ಕುದುರೆ, ಆನೆ, ಅವರು ಯಾವ್ಯಾವ ಸರಂಜಾಮುಗಳಿದ್ದಾವೆ ಆಯಾ ಇದನ್ನು ತಗೊಂಡು ಭವ್ಯವಾದಂಥ ಮೆರವಣಿಗೆಯಲ್ಲಿ ಹೋಗ್ತಾ ಇರ್ತಾರೆ. ಅದು ನೋಡೋದೇ ದಿವ್ಯವಾದಂಥ ಅನುಭೂತಿ. ಅದನ್ನು ಶಬ್ದಗಳಲ್ಲಿ ಬಣ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸಂಭ್ರಮದಲ್ಲಿ ನಡೆಯುವಂಥ ಪುಣ್ಯಸ್ನಾನದ ಕಾರ್ಯ ಇದು. 144 ವರ್ಷಗಳ ಬಳಿಕ ಬಂದಿರುವಂಥದ್ದು. ಒಂದೊಂದಾಗಿ ಅಖಾಡಗಳನ್ನ ಬಿಟ್ಟಿದ್ದಾರೆ. ಬೆಳಗಿನ 10:30ವರೆಗೂ ಕೇವಲ ಮತ್ತು ಕೇವಲ ಏಳೇ ಏಳು ಅಖಾಡದವರು ಸ್ನಾನ ಮಾಡಲಿಕ್ಕೆ ಸಾಧ್ಯ ಆಯಿತು. ಅಂದರೆ ಅಷ್ಟು ಸಮಯವನ್ನು ಕೊಟ್ಟು ಯಾವುದೇ ಗಡಿಬಿಡಿಯನ್ನು ಮಾಡಲಾರದೆ, ಜನ ನೂಕು ನುಗ್ಗಲು ಮಾಡಲಾಗದ ಹಾಗೆ ನೋಡಿಕೊಂಡು ಪಕ್ಕಾ ಬ್ಯಾರಿಕೇಡ್ಗಳನ್ನು ಹಾಕಿ ಹದ್ದುಗಣ್ಣನ್ನಿಟ್ಟು ಈ ಬಾರಿ ಸ್ನಾನಕ್ಕೆ ವಿಶೇಷ ಆಸ್ಥೆಯಿಂದ ಸ್ವತಃ ಯೋಗಿ ಆದಿತ್ಯನಾಥ್ ನಿಂತು ಮಾಡಿಸಿದಂಥ ವ್ಯವಸ್ಥೆ. ನಿನ್ನೆಯೂ ಪ್ರಯಾಗರಾಜ್ನಲ್ಲಿದ್ದರು, ಇವತ್ತು ಪ್ರಯಾಗರಾಜಲ್ಲಿದ್ದಾರೆ. ಪ್ರಯಾಗರಾಜ್ನಲ್ಲಿದ್ದು ಪ್ರತಿಯೊಂದನ್ನು ಅಚ್ಚುಕಟ್ಟಾಗುವ ಹಾಗೆ ನೋಡ್ಕೋತಾ ಇದ್ದಾರೆ. ಅವರಿಗೆ ಮನಸ್ಸಿಗೆ ಭಾಳ ತುಂಬ ಗಾಯ ಆಗಿದೆ ಅವರಿಗೆ, ಅದು ಅವರ ಮುಖದಲ್ಲೇ ಕಾಣಿಸ್ತಾ ಇದೆ. ಮತ್ತು ಅದನ್ನು ಹೇಗೆ ತೀರಿಸ್ಕೋಬೇಕು ಅಂತ ಗೊತ್ತಾಗಲಾರದ ಸ್ಥಿತಿಯಲ್ಲಿದ್ದಾರೆ. ಯಾರು ಇದ್ರ ಹಿಂದಿದ್ದಾರೆ ಅಂತ ಅವರು ತಿಳಿಯುವವರೆಗೂ ಅವ್ರ ಬೆಂಕಿಯ ಕಾದ ಬಾಣಲೆಯಲ್ಲಿ ಯಾವ ರೀತಿ ನಿಗಿ ನಿಗಿ ಕೆಂಡ ಉರಿತಾ ಇರ್ತಾ ಆ ರೀತಿಯ ಸ್ಥಿತಿಯಲ್ಲಿ ಯೋಗಿ ಆದಿತ್ಯನಾಥ್ ಇವತ್ತು ಕಾಣಿಸ್ತಾ ಇದ್ದದ್ದು. ಇಲ್ಲದೆ ಹೋದರೆ ಯಾವತ್ತೂ ಭಾಳ ಹಸನ್ಮುಖಿಯಾಗಿ ಆರಾಮಾಗಿರೋ ಮನುಷ್ಯ ಅವರು. ಈ ರೀತಿಯಾಗಿ ಯೋಗಿ ಆದಿತ್ಯನಾಥ್ ಅವರು ನಾನು ನೋಡಿಲ್ಲ. ನನ್ನ ವಿಶೇಷತೆ ಏನಪ್ಪ, ನನಗೆ ಭಾಳ ಒಂದು ದೊಡ್ಡ ಅವಕಾಶ ಏನಪ್ಪ ಅಂತಂದರೆ, ಕಳೆದ ಕೆಲವು ವರ್ಷಗಳಿಂದ ಯೋಗಿ ಆದಿತ್ಯನಾಥ್ ಬಂದಾದ ಮೇಲೆ ಭಾಳಷ್ಟು ಸಲ ಉತ್ತರ ಪ್ರದೇಶಕ್ಕೆ ಹೋಗೋ ಅವಕಾಶ ಬಂತು. ಮತ್ತು ಅವರ ಸಿಬ್ಬಂದಿಯವರು, ಅವರ ಕಾರ್ಯದರ್ಶಿ ಅವರೆಲ್ಲ ಸಂಪರ್ಕ ಇರೋದ್ರಿಂದಾಗಿ ಅವರ ಕೆಲಸದ ಶೈಲಿ ಹೇಗಿದೆ ಭಾಳ ಹತ್ತಿರದಿಂದ ನೋಡುವಂಥ ಅವಕಾಶ. ಎಲ್ಲದರಲ್ಲೂ ಪರ್ಫೆಕ್ಷನ್ನ ಬಯಸುವಂಥ ಯೋಗಿ ಆದಿತ್ಯನಾಥ್ ಮತ್ತು ಯಾವುದರ ಕುರಿತು ಅಪೇಕ್ಷೆ ಇಟ್ಕೊಳ್ಳಾರದೆ ನಿರ್ಮಮರಾಗಿ ಕೆಲಸ ಮಾಡುವಂಥ ಯೋಗಿ ಆದಿತ್ಯನಾಥ್ ಮತ್ತು ಕಷ್ಟ ಕಾರ್ಪಣ್ಯಗಳಿಗೆ ಮಿಡಿಯುವಂಥ ಸಂತನಾಗಿಯೂ ಇರ್ತಾರೆ, ಕಠೋರವಾದ ತೀರ್ಮಾನ ತೆಗೆದುಕೊಳ್ಳುವ ವಜ್ರಾದ ಪಿಗರಿಯಸಿ ಅಂತಾರಲ್ಲ, ಆ ರೀತಿಯಾದಂಥ ಸ್ವಭಾವ ಇರುವಂಥ ಮುಖ್ಯಮಂತ್ರಿ. ಈ ರೀತಿಯಾದಂಥ ವ್ಯಕ್ತಿತ್ವವನ್ನು ನಾನು ನೋಡೇ ಇಲ್ಲ. ಇನ್ನೊಂದು ಘಟನೆಯನ್ನು ಹೇಳಬೇಕು, ಇದು ಭಾಳಷ್ಟು ಜನ ಇದನ್ನು ಗಮನಿಸಿರ್ತೀರಿ ನೀವು. ಜನವರಿ 13 ಮತ್ತು 15 ಪೌಷ್ಯ ಪೌರ್ಣಿಮೆ ದಿವಸ ಒಂದು ಸ್ನಾನ ಆಯಿತು, 13ನೇ ತಾರೀಕು. ಆ ಸಂದರ್ಭದಲ್ಲಿ ಒಂದು 6-7 ಜನ ಮುಸಲ್ಮಾನರು ಹಿಂದೂಗಳ ಸಾಧುಗಳ ಡ್ರೆಸ್ ಹಾಕ್ಕೊಂಡು ಅಲ್ಲಿ ಓಡಾಡ್ತಾ ಇದ್ರು. ಅನುಮಾನ ಬಂದು ಪರೀಕ್ಷೆ ಮಾಡಲಾಯಿತು, ಇವ್ರು ಯಾರು, ಇವರು ನಮ್ಮವರಲ್ಲ ಇವರು ಅಂತ. ಹೇಳೋ ಹೆಸರು ಹೇಳು ಅಂದ್ರೆ ಸುಳ್ಳು ಹೆಸರು ಹೇಳಲಿಕ್ಕೆ ಶುರು ಮಾಡಿದರು. ಆಮೇಲೆ ನೋಡಿದರೆ ಇವರು ಮುಸಲ್ಮಾನರು, ಒಬ್ಬನ ಹೆಸರು ಅಯೂಬ್ ಖಾನ್ ಅಂತ, ಇನ್ನೊಬ್ಬ ಮೊಹಮ್ಮದ್ ರಾಶಿದ್ ಅಂಥೇಳಿ. ಇವನ್ನೆಲ್ಲ ಹಿಡ್ಕೊಂಡೋಗಿ ತನಿಖೆ ಮಾಡ್ಲಿಕ್ಕೆ ಶುರು ಮಾಡಲಾಗಿ ಅವ್ರು ಹೇಳ್ತಾರೆ, ಇಲ್ಲ ನಾವು ಭಿಕ್ಷೆ ಬೇಡ್ಲಿಕ್ಕೆ ಬಂದಿದ್ವಿ, ನಮ್ಮವ್ರು ನಾವೇ ಡೈರೆಕ್ಟ್ ಬಂದರೆ ಇಲ್ಲಿ ಕೊಡಲ್ಲ ಅಂತೇಳಿ ಹಿಂದೂ ವೇಷ ಹಾಕ್ಕೊಂಡು ಸಾಧುಗಳ ರೀತಿ ಬಂದಿದ್ವಿ ಅಂತ. ಅವ್ರ ಅಡ್ರೆಸ್ಸು ಎಲ್ಲ ಕುಲ ಗೋತ್ರ ಎಲ್ಲ ತೊಗೊಂಡು ಅವ್ರನ್ನ ಚೆನ್ನಾಗಿ ತದುಕಿ ಅವ್ರನ್ನ ಬಿಡುಗಡೆ ಮಾಡಿದರು. ಇದು ಒಂದೇ ಅಲ್ಲ, ಈ ಸಂಗಮದ ಹೊರಭಾಗದಲ್ಲಿ ಒಂದಷ್ಟು ರೋಹಿಂಗ್ಯಾಗಳ ಅಂಗಡಿಗಳನ್ನು ಹಾಕ್ಕೊಂಡಿದ್ರು. ಪ್ರಾರಂಭದಲ್ಲಿ ಅದಕ್ಕೆ ನಿಷೇಧವನ್ನು ಹೇರಿ ಅವ್ರನ್ನೆಲ್ಲ ಖಾಲಿ ಮಾಡಿಸಲಾಯಿತು. ಏಕೆಂದರೆ ಒಂದೇ ಒಂದು ಸಣ್ಣ ತಪ್ಪಾದರೂ ಕೂಡ, ಪ್ರಮಾದ ಉಂಟಾದರೂ ಕೂಡ ಇಡೀ ಮಹಾಕುಂಭದ ಮೇಲೆ ಭಾಳ ದೊಡ್ಡದಾದಂಥ ದುಷ್ಪರಿಣಾಮ ಬೀರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಇಂಥ ಸಣ್ಣ ಸಣ್ಣ ಡೀಟೇಲ್ಗಳನ್ನು ಕೂಡ ಪೊಲೀಸರು ವರ್ಕೌಟ್ ಮಾಡಿದರು. ಭಾಳ ಆಶ್ಚರ್ಯ ಅನಿಸಿದ್ದು ಏನಂದರೆ, ಉತ್ತರ ಪ್ರದೇಶದ ಪೊಲೀಸರು ಭಾಳ ಕಠೋರವಾದಂಥವ್ರು. ಅವರ ನಡೆ, ಅವರ ಮಾತುಗಾರಿಕೆ ಎಲ್ಲವೂ ಕೂಡ ಭಾಳ ಕಠೋರವಾದಂಥ ನಿಲುವಿನಲ್ಲಿ ಇರುವಂಥ ಪೊಲೀಸರು. ನಾನು ಗಮನಿಸಿದೆ ಈ ಸಲ ಹೋದಾಗ ತುಂಬ ಸೌಮ್ಯದಿಂದ ಯಾರಿಗೂ ಒಬ್ಬರಿಗೆ ಒಬ್ಬರಿಗೆ ಒಂದೇ ಒಂದು ಪೆಟ್ಟನ್ನು ಹಾಕಲಾರ್ದೆ, ಲಾಠಿಯನ್ನು ಬಳಸಲಾರ್ದೆ ಜನರನ್ನ ನಿಯಂತ್ರಿಸ್ತಾ ಇದ್ರು. ಆದರೆ ನಿನ್ನೆ ಒಂದು ವಿಡಿಯೋ ನೋಡಿದೆ, ಒಬ್ಬ ಅವ್ರ ಹೆಸರು ಸಂಜಯ್ ಸಿಂಗ್ ಅಂತೇಳವರು, ಈಟಾದ ಸರ್ಕಲ್ ಆಫೀಸರ್ ಅವರು. ಏನಾಗಿದೆ, ಉತ್ತರ ಪ್ರದೇಶದ ಎಲ್ಲ ಕಡೆ ಪೊಲೀಸರು ಆಫೀಸರ್ಗಳನ್ನ ಈ ಪ್ರಯಾಗ್ರಾಜ್ಗೆ ಕರೆಸ್ಕೊಳ್ಳಲಾಗಿದೆ. ಪ್ರಯಾಗ್ರಾಜ್ನೇ ಒಂದು ಪ್ರತ್ಯೇಕ ಡಿಸ್ಟ್ರಿಕ್ಟ್ ಅಂತ ಮಾಡಲಾಗಿದೆ. ಅಲ್ಲಿ ಬೇರೆ ಬೇರೆ ಠಾಣೆಗಳನ್ನು ಮಾಡಲಾಗಿದೆ. ಒಂದು ಠಾಣೆ ಹೆಸರು ಬಡೆ ಹನುಮಾನ್ಜಿ ಠಾಣಾ ಅಂತ ಒಂದು ಹೆಸರಿದೆ, ಇನ್ನೊಂದು ಕಿಲಾಘಾಟ್ ಠಾಣಾ ಅಂತ ಇದೆ, ಮತ್ತೊಂದು ಠಾಣಾ ಅಖಾಡ ಅಂತ ಒಂದಿದೆ. ಹಿಂಗೆ ಬೇರೆ ಬೇರೆ ಠಾಣೆಗಳನ್ನು ಇಡೀ ಈ 40 ಸ್ಕ್ವೇರ್ ಕಿಲೋಮೀಟ್ರು ಕುಂಭ ನಗರಿ ಏನಿದೆ ಆ ನಗರಿನಲ್ಲೇ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳನ್ನು ಮಾಡಲಾಗಿದೆ. ಬೇರೆ ಬೇರೆ ಭಾಗದ ಪೊಲೀಸರನ್ನು ಇಲ್ಲಿ ಹೆಚ್ಚುವರಿ ಸೇವೆಗಾಗಿ ಕರ್ಕೊಂಬರಲಾಗಿದೆ. ಅದರಲ್ಲಿ ಈಟಾದವರು ಸಂಜಯ್ ಸಿಂಗ್ ಅಂತೇಳಿ ಇವರು CEO circle officer, ಅವರು ಒಬ್ಬ ಬ್ಯಾರಿಕೇಡನ್ನು ತಳ್ಳಿಕೊಂಡು ಅದನ್ನ ಬದಿಗೆ ಸರಿಸಿ ಬೈಕಲ್ಲಿ ಹೋಗೋದನ್ನು ಸರಿಯಾಗಿ ಲಾಠಿ ತೊಗೊಂಡು ಹೊಡಿತಾ ಇದ್ದದ್ದನ್ನು ನೋಡಿದೆ. ಅಂದರೆ ಅವರು ಕೂಡ ಬೇಸತ್ತು ಹೋಗಿದ್ದಾರೆ. ಒಬ್ಬ ವ್ಯಕ್ತಿ ಒಂದು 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 ದಿನದ ಮಹೋತ್ಸವವನ್ನು, ಒಂದು ಜಾತ್ರೆಯನ್ನು ಮಾಡುವಾಗ ಎಷ್ಟು ಮುತುವರ್ಜಿಯನ್ನು ವಹಿಸಿ ಮಾಡ್ತಾರೋ ಅಂಥದ್ದು 46 ದಿನಗಳ ಕಾಲ ಮಾಡಬೇಕು, ಅದೇ ಸಹನೆಯನ್ನು ಇಟ್ಕೋಬೇಕು ಅಂದ್ರೆ ಭಾರಿ ಕಷ್ಟದ ಕೆಲಸ. ಅದು ಇಂಥದ್ದೊಂದು ದುರ್ಘಟನೆ ಆದ ಮೇಲಂತೂ ಇನ್ನಷ್ಟು ನೊಂದ್ಕೊಂಡ್ಬಿಟ್ಟಿರ್ತಾರೆ ಪೊಲೀಸರು. ಇಷ್ಟೆಲ್ಲ ಕೆಲಸ ಮಾಡಿನೂ ನಮ್ಮ ಮೇಲೆ ಈ ರೀತಿಯಾದಂಥ ಆರೋಪ ಬಂತಲ್ಲ, ನಾವು ಸರಿಯಾಗಿ ನಿಭಾಯಿಸಿಲ್ಲ, ದಕ್ಷವಾಗಿ ಕೆಲಸ ಮಾಡಿಲ್ಲಲ್ಲ ಅಂತ ನಮ್ಮ ಮೇಲೆ ಆರೋಪ ಆಯಿತು ಅಂತ ಅವರೆಲ್ಲ ಭಾಳ ಮಾನಸಿಕವಾಗಿ ಆಘಾತಗೊಂಡಿರ್ತಾರೆ. ಅದರ ಫಲಶ್ರುತಿ ಈಗ ಈ ರೀತಿ. ಅದಕ್ಕೆ ನಾನು ಹೇಳ್ತಾ ಇರೋದು 6ನೇ ತಾರೀಕುವರೆಗೂ ದಯವಿಟ್ಟು ಯಾರು ಹೋಗಬೇಡಿ. ಅದಾದಮೇಲೆ ಇನ್ನೂ 2 ಸ್ನಾನಗಳಿದಾವೆ, ಭಾಳ ಮುಖ್ಯವಾದಂಥ ಸ್ನಾನಗಳು. 13ನೇ ತಾರೀಕು ಬರುವ 13ನೇ ತಾರೀಕು ಒಂದು ಸ್ನಾನ ಇದೆ. ಅದಾದಮೇಲೆ 13ನೇ ತಾರೀಕು ಒಂದು ಸ್ನಾನ ಇದೆ, ಪೌರ್ಣಿಮೆಯ ಸ್ನಾನ. ಅದಾದಮೇಲೆ 26ನೇ ತಾರೀಕು ಮಹಾಶಿವರಾತ್ರಿ ಇದೆ, ಅವತ್ತೊಂದು ಸ್ನಾನ ಇದೆ. ಇನ್ನೂ 2 ಪುಣ್ಯ ಸ್ನಾನಗಳ ಅವಕಾಶ ಇದೆ. ತೀರಾ ಅವಸರ ಮಾಡಿ ಧಾವಂತದಿಂದ ಹೋಗಿ ಒದ್ದಾಟ ಮಾಡೋಕ್ಕಿಂತ ಸ್ವಲ್ಪ ಪುರುಸತ್ತಾಗಿ ಹೋದರೆ ಸ್ವಲ್ಪ ಸಮಯವನ್ನು ಪ್ರಯಾಗರಾಜನಲ್ಲಿ ಕಳಿಬಹುದು. ಜೊತೆಗೆ ಸುತ್ತಮುತ್ತಲು ಕಾಶಿ, ಅಯೋಧ್ಯೆ ಎಲ್ಲ ಭೇಟಿ ಕೊಡ್ಲಿಕ್ಕೆ ಸಾಧ್ಯ ಆಗ್ಬೋದು, ಆಗತ್ತೆ. ಈಗ ಮೊದಲಿನಷ್ಟು ಜನಸಂದಣಿ ಇಲ್ಲ ಅಂತ ನಮ್ಮ ಅಲ್ಲಿಯ ಸ್ನೇಹಿತರು ಹೇಳ್ತಾ ಇದ್ದಾರೆ. ಹಾಗೇನಾದರೂ ಆದರೆ ನಿರುಮ್ಮಳವಾಗಿ ಭೇಟಿ ಕೊಟ್ಟು ಬರ್ಬೋದು. ಆದರೆ ಇಂಥದ್ದೊಂದು ಅವಕಾಶವನ್ನು ಮಾತ್ರ ಯಾವ ಕಾರಣಕ್ಕೂ ಬಿಡಬೇಡಿ. ನನಗೆ ತುಂಬ ಮನಸ್ಸಿಗೆ ನೋವಾಗಿದ್ದೇನೆಂದರೆ, ಯೋಗಿ ಆದಿತ್ಯನಾಥ್ ಅಲ್ಲಿ ಬಂದು ಎಲ್ಲರೆದುರಿಗೆ ಕೈ ಮುಗಿದು ಸಾಂತ್ವನ ಹೇಳ್ತಾ ಇದ್ರಲ್ಲ, ನನ್ನ ಮನಸ್ಸಿಗೆ ಭಾಳ ನೋವನ್ನು ಉಂಟು ಮಾಡಿದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.